ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮದು ಎಲ್ಲ ಹೋಟ್ಲಿಗಿಂತ ಸ್ಪೆಷಲ್ಲು ನೇಮೆ ಒಂಥರ ಅಜ್ಜಿ ಮನೆ ಅಂತ ಇದೆ. ನಾನು ಎಲ್ಲ ಹೋಟ್ಲಲ್ಲಿ ಹೋಗಿ ನೋಡಿದ್ದೀನಿ, ತಿಂದಿದ್ದೀನಿ, ಆದರೆ ನಿಮ್ಮಲ್ಲಿ ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡ್ತೀನಿ. ಇಲ್ಲಿ ಮೇನಾಗಿ ಸರ್ ನಿಮ್ಮದು ಅಜ್ಜಿ ಮನೆ ಅಂತ ಸರ್ ಇಟ್ಟಿರೋದೇನಕ್ಕೆ ನೇಮು?
ಸರ್, ಈಗ ನೀವು ನೋಡ್ಬೋದು, ನಾವೆಲ್ಲಾದರೂ ಹೊರಗಡೆ ಹೋದಾಗಲಿ ಎಲ್ಲಾದರೂ ಆಗಲಿ ನಮಗೆ ಮನೆ ಊಟ ತಿನ್ಬೇಕು ಅನ್ಸುತ್ತೆ. ಅಂದರೆ ಅದಕ್ಕೆ ajji mane oota, ajji mane oota ತಿನ್ಬೇಕಂತ ಎಲ್ಲ ಇಷ್ಟಪಡ್ತಾರೆ ಅಂತ ನಾವು ajji mane oota ಅಂತ ಹೆಸರಿಟ್ಟಿದ್ದೀವಿ ಸರ್.
ಸರ್, ನಿಮ್ಮಲ್ಲಿ ಮೇನಾಗಿ ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಸರ್, ನಮ್ಮ ಹತ್ರ ಬಂದು ಫೇಮಸ್ ಬಂದು ಫಿಶ್ ಮೀಲ್ಸ್, ಅದ್ರ ಜೊತೆಗೆ ಫಿಶ್ ಫೀಲಿ, ಫಿಶ್ ವೆರೈಟೀಸ್ ತುಂಬ ಇದೆ ಸರ್.
ಹಾಂ.
ನಮ್ಮ ಹತ್ರ ಒಂದು 10 ಟೈಪ್ಸ್ ಆಫ್ ಫಿಶಸ್ ಇದೆ. ಬಾಂಗಡ, ಮತ್ತಿ, ಫಿಶ್ ಫೀಲಿ, ಬಾಷಾ, ಮತ್ತು ಕ್ರ್ಯಾಬ್, ಕ್ರ್ಯಾಬ್ ಸೂಪು, ಪ್ರಾನ್ಸು ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಎಲ್ಲ ಸಿಗುತ್ತೆ.
ಸರ್, ನಮ್ಮದು ಪ್ಯೂರ್ ಕರಾವಳಿ ಸ್ಟೈಲಲ್ಲಿ ಮಾಡ್ಬೇಕಂತ ಮಾಡಿದ್ದೀವಿ ಸರ್ ನಾವು.
ಇವರು ಕರಾವಳಿನೂ ಸಿಗುತ್ತೆ, ನಾಟಿ ಸ್ಟೈಲ್ ಬಿರಿಯಾನಿನೂ ಸಹ ಸಿಗುತ್ತೆ.
ನಾಟಿ ಸ್ಟೈಲ್ ಬಿರಿಯಾನಿ ಸಿಗುತ್ತೆ, ನಾಟಿ ಸ್ಟೈಲು ಚಿಕನ್ ಸಿಗುತ್ತೆ. ಅದ್ರ ಜೊತೆಗೆ ಫಿಶಲ್ಲಿ ಬಂದು ಎಲ್ಲ ವೆರೈಟೀಸ್ ಆಫ್ ಕರಾವಳಿ ವೆರೈಟೀಸ್ ಆಫ್ ಫಿಶಸ್ ಸಿಗುತ್ತೆ ನಿಮಗೆ. ಎಲ್ಲ ಸೀ ಫಿಶಸ್ಸೇ ಸಿಗುತ್ತೆ ನಿಮಗೆ.
ಎಲ್ಲ ಸೀ ಫುಡ್ಡು ಅಂತ ಹೇಳ್ತಿದ್ದೀರಾ,
ಹೌದು, ಖಂಡಿತವಾಗ್ಲೂ ಎಲ್ಲ ಸೀ ಫಿಶಸ್ ಸಿಗುತ್ತೆ ನಿಮಗೆ.
ಸಿಗುತ್ತೆ. ಸರ್, ನಿಮ್ಮದು ಇದು ಸರ್ ಜಾಗ ಸರ್ ಲೊಕೇಟ್ ಆಗಿರೋ ಜಾಗ?
ಸರ್, ನೀವು ಹೊಸಕೋಟೆ ಟೋಲ್ ಹತ್ರ ಬಂದರೆ ಬ್ರೋಸೋನ್ ಅಂತ ಒಂದು ಬಟ್ಟೆ ಅಂಗಡಿ ಇದೆ, ಅದ್ರ ಪಕ್ಕದಲ್ಲಿ ಅಕ್ಷಯ್ ಬಿರಿಯಾನಿ ಅಂತಿದೆ. ಎಕ್ಸಾಕ್ಟಾಗಿ ಅಕ್ಷಯ್ ಬಿರಿಯಾನಿ ಪಕ್ಕದಲ್ಲೇ ನಮ್ಮ ಹೋಟ್ಲಿದೆ.
ಹೋಟ್ಲಿದೆ. ನಿಮ್ಗೆ ಏನು ಇಷ್ಟ ಸರ್ ನಿಮ್ಮ ಹೋಟ್ಲಲ್ಲಿ?
ಸರ್, ನನಗೆ ಬನಾನಾ ಲೀಫ್ ಫಿಶ್ ಇದೆ, ಅದೇ ರೀತಿ ಫಿಶ್ ಫೀಲಿ ಇದೆ, ಬಾಷಾ ಫಿಶ್ ಇದೆ, ಎಲ್ಲ ಬೋನ್ಲೆಸ್ ಇರುತ್ತೆ. ಮತ್ತಿ ಫಿಶ್ ಇರುತ್ತೆ, ಮತ್ತಿ ಫಿಶಲ್ಲಿ ಸಿಂಗಲ್ ಬೋನ್ ಬರುತ್ತೆ. ಅದೇ ರೀತಿ ಬಾಂಗ್ಡಾ ತವಾ ಫ್ರೈ ಆಗಿರ್ಬೋದು, ಇಲ್ಲ ಬಾಂಗ್ಡಾ ಫ್ರೈ ಆಗಿರ್ಬೋದು, ಇಲ್ಲಾಂದರೆ ನಿಮಗೆ ಸಾಂಬಾರು ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಫಿಶ್ಶು ನಮಗೆ ನಮ್ಮ ಮೇನ್ ಕಾನ್ಸೆಪ್ಟೇ ಫಿಶ್ ಸರ್.
ಸರ್ ನೀವು ಎಲ್ಲಿಂದ ತರೋದು?
ಸರ್, ನಮಗೆಲ್ಲ ನಾವು ಮಂಗಳೂರಿಂದ ಫಿಶ್ ಬರ್ತೇವೆ ಸರ್.
ಡೈರೆಕ್ಟ್ ಮಂಗಳೂರಿಂದನೇ ಬರುತ್ತೆ.
ಹೌದೌದು, ಮಂಗಳೂರಿಂದ ಫಿಶ್ ತರಿಸ್ತೀವಿ
ಸರ್, ನಿಮ್ಮಲ್ಲಿ ಮೇನಾಗಿ ಏನಾದರೂ ಫೇಮಸ್ ಅಂತ ಏನಾದರೂ ಇದೆಯಾ?
ಸರ್. ನಮ್ಮ ಮೈನ್ ಕಾನ್ಸೆಪ್ಟ್ ಬಂದು ಫಿಶ್ ಮೀಲ್ಸ್ ಆಗಿರುತ್ತೆ. ಅದರ ಜೊತೆಗೆ ಎಲ್ಲ ವೆರೈಟೀಸ್ ಆಫ್ ಫಿಶಸ್, ಸಮುದ್ರದ ಮೀನುಗಳು ನಮ್ಮ ಹತ್ರ ಫುಲ್ ಫೇಮಸ್ ಆಗಿರುತ್ತೆ.
ಸಿಗುತ್ತೆ.
ಹೌದು, ಸಮುದ್ರದ ಮೀನುಗಳ ಬಾಷಾ ಆಗಿರ್ಬೋದು, ಬಾಂಗಡ ಆಗಿರ್ಬೋದು, ಅಂಜಲ್ ಆಗಿರ್ಬೋದು, ಮತ್ತಿ ಆಗಿರ್ಬೋದು, ವೈಟ್ ಪಾಂಪ್ಲೆಟ್ ಆಗಿರ್ಬೋದು, ಆ ಕ್ರ್ಯಾಬ್ ಆಗಿರ್ಬೋದು, ಅದೇ ರೀತಿ ನಮಗೆ ಪ್ರಾನ್ಸು ಎಲ್ಲ ನಮಗೆಲ್ಲ ಸಿ ವೆರೈಟೀಸೇ. ನಮ್ಮ ಸೀ ಫಿಶ್ಶು, ಸೀ ಫುಡ್ಡೇ ನಮಗೆ ಮೈನ್ ಕಾನ್ಸೆಪ್ಟ್ ಆಗಿರುತ್ತೆ ಸರ್.
ಅಜ್ಜಿ ಮನೆ ಹೋಟೆಲ್ ಅನ್ನೋದು ಸ್ಟಾರ್ಟ್ ಮಾಡಿ ಸರ್ ಅದೆಷ್ಟು ದಿನ ಆಯಿತು ಸರ್ ನೀವು?
ಸರ್, ಈಗ ನಾವು ಸ್ಟಾರ್ಟ್ ಮಾಡಿ ಈಗ ಒಂದು ವಾರ ಆಗಿದೆ ಸರ್ ಹೋಟೆಲ್ ಸ್ಟಾರ್ಟ್ ಮಾಡಿ. ಲಾಸ್ಟ್ ವೀಕೇ ಸ್ಟಾರ್ಟ್ ಮಾಡಿರೋದು ನಾವು.
ಒಂದು ವಾರ. ಸರ್, ಇವಾಗ ಹೆಂಗಿದೆ ಸರ್ ನೀವು ಜನ ಏನು ಹೇಳ್ತಿದ್ದಾರೆ
ಸರ್, ಬಿಸ್ನೆಸ್ ಚೆನ್ನಾಗಿದೆ ಸರ್, ನೀವೇ ನೋಡ್ಬೋದು ಸರ್. ಜನ ಎಲ್ಲ ತುಂಬ ಇಷ್ಟಪಡ್ತಾ ಇದ್ದಾರೆ. ನೀವೇ ಬೇಕಾದರೆ ಕಸ್ಟಮರ್ಸ್ ರಿವ್ಯೂ ಕೇಳಿ, ತುಂಬ ಇಷ್ಟಪಡ್ತಾ ಇದ್ದಾರೆ. ಅಂದರೆ ನಾವು ಕೊಡ್ತಾರೋ ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ, ಅಫೋರ್ಡಬಲ್ ಪ್ರೈಸಸಲ್ಲೇ ಎಲ್ಲ ಕೊಡ್ತಾ ಇದ್ದೀರಿ. ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್? ಮತ್ತೇನು ಹೇಳ್ತೀರಾ ನೀವು? ಬೇರೆ ಏನಾದರೂ ಇದೆಯಾ ನಿಮ್ಗೆ ಹೇಳುವಂಥದ್ದು?
ಅದೇ ರೀತಿ ಸರ್, ಈಗ ಏನಾದರೂ ನಿಮ್ಮ ಪೇಜಲ್ಲಿ ನೋಡಿಕೊಂಡು ಬಂದು ಕಸ್ಟಮರ್ ಇಲ್ಲಿ ನಮ್ಗೆ ಹೇಳಿದ್ರೆ ಅವ್ರಿಗೆ ಅಡಿಷ್ನಲ್ ಆಗಿ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಅಡಿಷನಲ್ ಡಿಸ್ಕೌಂಟ್ ಮಾಡಿಕೊಡ್ತಿದ್ದೀರಾ?
100% ನಿಮ್ಮ ಪೇಜಲ್ಲಿ ನೋಡ್ಕೊಂಬಂದು.
ಗೈಸ್ ನೋಡಿ, ಇದಂತೂ ಬೆಸ್ಟ್ ಆಫರು. ನಮ್ಮ taste of bengaluru ಪೇಜ್ನ ಯಾರು ನನ್ನ ಚಾನಲ್ ನೋಡ್ಕೊಂಡು ಬರ್ತಾರೋ, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಚಾನಲ್ ಮೂರು ಇದೆ, ಯಾವುದಾದ್ರೂ ನೋಡ್ಕೊಂಡು ಬನ್ನಿ. ಇಲ್ಲಿಗೆ ಬಂದರೆ ನಿಮಗೆ ಡಿಸ್ಕೌಂಟ್ ಮಾಡಿ ಪ್ರತಿಯೊಂದು ಐಟಮಲ್ಲೂ ಏನೋ ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ, ಡಿಸ್ಕೌಂಟ್ ಇದೆ. ಬನ್ನಿ, ಟೇಸ್ಟ್ ಮಾಡಿ, ವಿಸಿಟ್ ಮಾಡಿ.
ಮಾಡದೆ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿಬಿಡಿ.